ಓಂ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. ಎಲ್ಲ ಹೇಗಿದ್ದೀರಾ? Hope all are doing good ಅಂತ ಹೇಳ್ತಾ ಇವತ್ತು ಸಹ ನಿಮ್ಮ ಮುಂದೆ ನಾನು ಬಂದಿದ್ದೀನಿ ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಅದರಲ್ಲೂ ಸಂಖ್ಯೆಗಳು, numerology plays a very very important role. ನಿಮಗೆಲ್ಲ ಗೊತ್ತಿದೆ. ಯಾಕಂದರೆ ಎಷ್ಟೋ ಸಲ ನಿಮ್ಗೆ ಹೇಗಾಗುತ್ತೆ ಅಂದರೆ ಅನ್ನೆಸೆಸರಿ ಅಥವಾ ನೀವು ಅಂದ್ಕೊಂಡಿಲ್ಲ ಅಂದ್ರೂ ನಿಮ್ ನಿಮ್ಮ ಕಣ್ಣು ಮುಂದೆ ಕೆಲವು ನಂಬರ್ಸ್ ನಿಮಗೆ ಕಾಣ್ತಾ ಬರುತ್ತೆ. ಈಗ ಒನ್ ಇರ್ಬೋದು, ಒನ್ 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 ಅನ್ನೋಂಥ ನಂಬರ್ಸ್ ಇರ್ಬೋದು, ಟು ಟು ಡಿಜಿಟ್ಸ್ ಇರ್ಬೋದು, ತ್ರೀ ತ್ರೀ. ಈಗ ಮೊಬೈಲ್ ತೊಗೊಳ್ತೀರಾ, ಎರಡು ಗಂಟೆ ಸಮಯ ಫಾರ್ ಎಕ್ಸಾಂಪಲ್, ಎಲ್ಲ ನೋಡ್ತೀರಾ ಎರಡು ಅಂತ ಕಾಣುತ್ತೆ, ಮತ್ತೆಲ್ಲ ನೋಡ್ತೀರಾ ಎರಡು. ಈ ನಂಬರ್ಸ್ ಯಾಕೆ ನಮಗೆ ಪದೇ ಪದೇ ಆಗಿ ನಮ್ಮ ಕಣ್ಣು ಮುಂದೆ ಈ ಥರ ಕಾಣುತ್ತೆ? ಮತ್ತು ಈ numerology ನಂಬರ್ಸ್ಗೂ ನಮ್ಮ ಲೈಫಲ್ಲೂ ಎಷ್ಟು ಮಟ್ಟಿಗೆ ಲಿಂಕ್ ಇದೆ ಅಂತಂದರೆ, if you change few mobile numbers, if you change ನಿಮ್ಮ numerology, ನಿಮ್ಮ ಡೇಟ್ ಆಫ್ ಬರ್ತ್ ಸಂಖ್ಯೆ ಪ್ರಕಾರವಾಗಿ ನೀವು ಅದನ್ನು ನಿಮ್ಮ ಆಗ ಬರುವಂತಹ ನಂಬರ್, ನಾವು ಹೇಳ್ತೀವಿ ರೂಟ್ ನಂಬರ್, ಮೂಲ ಅಂಕ ಅಂತಲೂ ಕೂಡ ಹೇಳ್ತೀವಿ ನಾವು. ಈ ರೀತಿ ನಂಬರ್ಸ್ ನಿಮಗೆ ಆಗ ಬರುವಂಥ ನಂಬರ್ಸ್ನ ಯೂಸ್ ಮಾಡೋದ್ರಿಂದ you get lot of luck. Even ಯಾವುದೇ ರೀತಿಯಲ್ಲಾದರೂ ನಿಮಗೆ ಮಿಸ್ ಆಗಿದ್ರೆ ಲೈಫಲ್ಲಿ, ಪ್ರಾಪರ್ಟಿ ಮಿಸ್ ಆಗಿದ್ರೆ, ಆನ್ಸೆಸ್ಟರ್ಸ್ ಪ್ರಾಪರ್ಟಿ ಬರುವಂಥದ್ದು ಮಿಸ್ ಆಗಿದ್ರೆ ಬರುತ್ತೆ ಲಕ್. ತುಂಬಾ ಪ್ರಾಬ್ಲಮ್ ಆಗುವಂಥದ್ದು, ಮೇಡಮ್ ನಾನು ಎಲ್ಲ ಹಾರ್ಡ್ ವರ್ಕ್ ಮಾಡ್ತೀನಿ, ಪ್ರತಿಯೊಂದು ಮಾಡ್ತೀನಿ, ಬಟ್ ಲಕ್ ಇಲ್ಲ. ನನ್ನ ಪಕ್ಕದಲ್ಲಿರುವಂಥವ್ರು ಏನು ಕೆಲಸ ಮಾಡಲ್ಲ, ಆರಾಮಾಗಿ ಅವ್ರಿಗೆ ಎಲ್ಲನೂ ಲೈಫಲ್ಲಿ ಈಸಿಯಾಗಿ ಬರ್ತಾ ಇರುತ್ತೆ. ನಾನು ಇಷ್ಟೆಲ್ಲ ಕಷ್ಟಪಡ್ತೀನಿ, ಇಷ್ಟೇ ಯಾಕೆ ಸಿಂಪಲ್, ನೀವಿಬ್ರು ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಾರಂತ ಇಬ್ಬರು ನೀವು ಕಂಪೇರ್ ಮಾಡಿ ನೋಡಿ ಅಲ್ವಾ. ಸೊ ನೀವು ಏನು ಕಷ್ಟಪಡ್ತಾ ಇರೋದಿಲ್ಲ, ಆರಾಮ್ಸೆ ನಿಮಗೆ ನೆಕ್ಸ್ಟ್ ಲೆವೆಲ್ಸ್ಗೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಇನ್ನೊಬ್ರು ತುಂಬ ಕಷ್ಟಪಡ್ತಿರ್ತಾರೆ, ಅವ್ರು ಹೇಳ್ದಂಗೆಲ್ಲ, ಮ್ಯಾನೇಜರ್ ಹೇಳ್ದಂಗೆಲ್ಲ ಮಾಡ್ತಿರ್ತಾರೆ, ಪ್ರತಿಯೊಂದು ಕೆಲಸನೂ ಮಾಡ್ತಿರ್ತಾರೆ, ಬಟ್ ನೆಕ್ಸ್ಟ್ ಲೆವೆಲ್ಗಳಿಗೆ, ಪ್ರಮೋಷನ್ಗೆ ಅಥವಾ ನೆಕ್ಸ್ಟ್ ಸ್ಕೇಲಪ್ ಆಗೋದಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಯಾಕೆ ಆ ಥರ ಆಗುತ್ತೆ? ಈ ಲಕ್ ಅಥವಾ ಈ ಅದೃಷ್ಟ ಅನ್ನುವಂಥದ್ದು ಹೇಗೆ ನಾವು ಮಿಸ್ ಮಾಡ್ಕೊಳ್ತಾ ಇದೀವಿ ಲೈಫಲ್ಲಿ ಅಂತ ಹೇಳಿ. ಬಟ್ ಈ ಸಿಂಪಲ್ ಪರಿಹಾರಗಳನ್ನ ಮಾಡೋದ್ರಿಂದ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ, ಲಕ್ ಎಷ್ಟು ನಿಮಗೆ ಕೈ ನೀಡುತ್ತೆ, ಕೈ ಕೊಡುತ್ತೆ ಅಂದರೆ ನಾನು ನಿಮ್ಗೆ ಆ ರೀತಿಯಲ್ಲೇ ಹೇಳ್ತಲ್ಲ, ಬಟ್ ನಿಮ್ಮ ಸಾಥ್ ಕೊಡುತ್ತೆ ನಿಮಗೆ. ಅದು ಎಷ್ಟು ಹತ್ರದಲ್ಲಿ ನಿಮ್ಮನ್ನ ನಿಮ್ಮ ಹತ್ರ ನಿಮ್ಮ ಹತ್ರದಲ್ಲಿ ನಿಂತ್ಕೊಂಡು ನಿಮಗೋಸ್ಕರ ಅಂತ ಅದು ಎಷ್ಟು ಲಕ್ ಫೇವರ್ ಮಾಡುತ್ತೆ ಅನ್ನೋಂಥದ್ರ ಬಗ್ಗೆ ನಾವು ಮಾತಾಡ್ತಿದ್ವಿ. ಕೆಲವು ಕಾರ್ಯಕ್ರಮಗಳು ಆಲ್ರೆಡಿ ಮಿಸ್ ಆಗಿತ್ತು ಅಂದರೆ, ನೀವು ಮಿಸ್ ಆಗಿದ್ರೆ, ನೋಡಿಲ್ಲ ಅಂತಂದರೆ ಖಂಡಿತ ನೀವು Star Destiny ಅಥವಾ ಡಾಕ್ಟರ್ ವಿನುತಾ ರಾಜೇಶ್ ಅಂತ ನನ್ನ ಚಾನಲ್ನ ಕ್ಲಿಕ್ ಮಾಡಿದ್ರೆ you get all the programs. Even ಫೇಸ್ಬುಕ್ಕಲ್ಲಿ you can search ಸರಳ ಪರಿಹಾರಗಳು ಅಂತಲೂ ಕೂಡ ನಂದು ಪೇಜ್ ಇದೆ, Star Destiny ಪೇಜ್ ಇದೆ, ನೀವು ಅದರಲ್ಲೂ ಕೂಡ ನೋಡಬಹುದು. ಇನ್ಸ್ಟಾಗ್ರಾಮ್ Star Destiny ಸಿಕ್ಸ್ ಅಂತ ಕೊಟ್ಟರೆ ನಂದು ಡಾಕ್ ಅಥವಾ ನೀವು ಡಾಕ್ಟರ್ ವಿನುತಾ ರಾಜೇಶ್ ಅಂತ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಸುಮಾರು ವೀಡಿಯೋಸ್ ಅದರಲ್ಲೂ ಕೂಡ you can view it. First time ಬರ್ತಾ ಇದ್ದೀರಾ, ನೋಡಿಲ್ಲ, ಸೊ ಲೈಕ್ ಮಾಡಿ, ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಪೇಜಸ್ಗೆ. ಆ್ಯಂಡ್ ಮುಂಬರುವಂತಹ ದಿನಗಳಲ್ಲಿ ಗೊತ್ತಾಗಬೇಕಲ್ವಾ, ಸೊ ಖಂಡಿತ ನೀವು ನೋಟಿಫಿಕೇಶನ್ಗೋಸ್ಕರ bell icon. Yes, and third one ನಾನು ನಿಮ್ಗೆ ಹೇಳೋಷ್ಟೇ ಇಲ್ಲ, ಯಾಕಂದರೆ ನೀವೇ ಮಾಡ್ತೀರಾ and that's the most important. ಹೇಳಬೇಕು ಅಂತಂದರೆ ನೀವು ನೀವು ನೋಡಿ ಅನ್ನೋದಕ್ಕಿಂತ ನಿಮ್ಮ ಫ್ರೆಂಡ್ಸ್ಗೂ ಅದರ ಅವಶ್ಯಕತೆ ಖಂಡಿತ ಇರುತ್ತೆ. So today we are speaking about number three. So number three ಅಂತ ಬಂದಾಗ ಮೂರನೇ ತಾರೀಕು ಹುಟ್ಟಿರುವಂಥವ್ರು ಇರ್ಬೋದು, ಹನ್ನೆರಡನೇ ತಾರೀಕು ಹುಟ್ಟಿರುವಂಥವ್ರು, ಇಪ್ಪತ್ತ ಒಂದನೇ ತಾರೀಕು ಹುಟ್ಟಿರುವಂಥವ್ರು, ಹಾಗೆ ಮೂವತ್ತನೇ ತಾರೀಕು ಹುಟ್ಟಿರುವಂಥವ್ರು. ಸೊ ಇವ್ ಎಲ್ಲರದನ್ನು ಕೂಡ ಸುಮಾರು ಟೋಟಲ್ ಮಾಡಿದ್ರೆ first number yes already single digit ಇದೆ, ಬಟ್ ಮಿಕ್ಕ ಎಲ್ಲ ಡಿಜಿಟ್ಸು ಡಬಲ್ ಡಿಜಿಟ್ಸ್ನ ನಿಮಗೆ ಹೇಳಿದ್ದೀನಿ. ಬಟ್ ಆ ಡಬಲ್ ಡಿಜಿಟ್ಸ್ನ ಟೋಟಲ್ ಮಾಡಿದ್ರೆ ನಿಮಗೆ ಸಿಂಗಲ್ ಡಿಜಿಟ್ಗೆ ನೀವು ಡ್ರಿಲ್ ಡೌನ್ ಮಾಡಿದ್ರೆ ಮೂರು ಅಂತ ಬರುತ್ತೆ. ಮೂರು ಅನ್ನುವಂಥ ಸಂಖ್ಯೆ ತುಂಬ ವಿಶೇಷವಾಗಿರುವಂಥದ್ದು, very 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 auspicious number ಅಂತಲೇ ಹೇಳ್ಬೋದು. ಗುರುಗಳ ಒಂದು ಸ್ಥಾನನ ಆ ನಂಬರ್ಗೆ ನಾವು ಲಿಂಕ್ ಮಾಡಿರ್ತೀವಿ. ಅಂದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ, numerology ಪ್ರಕಾರವಾಗಿ ಮೂರು ಅನ್ನುವಂತಹ ಸಂಖ್ಯೆ ಗುರುಗಳ ಒಂದು ಸಂಖ್ಯೆ, ಅಂದರೆ ಗುರುಗ್ರಹಕ್ಕೆ ನಾವು ಅದನ್ನು ಲಿಂಕ್ ಮಾಡ್ತೀವಿ. It's not the count ನಾನು ಹೇಳ್ತಾ ಇಲ್ಲ ಮೇಡಮ್, ಸೋಲಾರ್ ಸಿಸ್ಟಮ್ ಪ್ರಕಾರ ಯಾವುದೋ ನಂಬರ್ ಬರುತ್ತೆ, ನೀವು ಯಾವುದೋ ನಂಬರ್ ಹೇಳ್ತಾ ಇದ್ದೀರಾ, ಬಟ್ ಇದು ಬಂದು numerology ಆ ಒಂದು ಶಾಸ್ತ್ರದ ಪ್ರಕಾರ, ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ನಾನು ನಿಮಗೆ ತಿಳಿಸ್ತಾ ಇರುವಂಥದ್ದು. ಸೊ ಈ ಮೂಲಾಂಕ ಇದರಲ್ಲೂ ಕೂಡ ಒಂದು ವಿಶೇಷವಾಗಿ ಮ್ಯಾಜಿಕ್ ಆಫ್ ಲೋಶೋ ಗ್ರಿಡ್ ಅಂತ ಹೇಳ್ತೀವಿ. ಸೊ ಈ third number plays a very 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 important role. So ನಿಮ್ಮ ನೀವು ಮೂರನೇ ತಾರೀಕಲ್ಲಿ ಹುಟ್ಟಿರೋಂಥವ್ರಾಗಿತ್ತು ಅಂದರೆ ಒಂದು ಲೈಫ್ ಮೂವತ್ತು ವರ್ಷಗಳಾದ ಮೇಲೆ ನಿಮ್ಮ ಲೈಫಲ್ಲಿ ಒಂದು ಬದಲಾವಣೆ ಆಗುತ್ತೆ. ಸೊ ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡ್ಕೊಳ್ಳಿ ಬೇಕಾದರೆ ಒಂದು ಸ್ಟೇಜ್ ಮೂವತ್ತು ವರ್ಷದವರೆಗೂ ಒಂದು ಲೈಫ್ ಹೇಗಿರುತ್ತೋ ಆಫ್ಟರ್ ಥರ್ಟಿ ಇಯರ್ಸ್ ನಿಮ್ಮ ಲೈಫು ಒಂದು ರೀತಿಯಲ್ಲಿ ಚೇಂಜ್ ಆಗುತ್ತೆ. ಮತ್ತು ನೀವು ಒಂಥರ ಮೊದಲೇ ಥರ ಇರೋದಿಲ್ಲ. ಅಂದರೆ ಮೊದಲೆಲ್ಲ ಸ್ವಲ್ಪ ಆರಾಮ್, ಈಸಿ ಗೋಯಿಂಗ್, ಓಕೆ ಮಾಡಬಹುದು ಬಿಡು, ನಾಳೆ ಮಾಡಬಹುದು ಹಾಗೆ, ಅಂದರೆ ಈಸಿ ಗೋಯಿಂಗ್ ಇರುತ್ತೆ till thirty. But after thirty ಏನಾಗುತ್ತೆ, ಮಾಡಬೇಕು, I need to do this, I need to do that ಅಂತ ತುಂಬ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ತೀರಾ. ಆ್ಯಂಡ್ ಆಲ್ಸೋ ನಿಮ್ಮ ನಿಮ್ಮ ಸೀರಿಯಸ್ನೆಸ್ ಬೇರೆಯವ್ರಿಗೆ ತುಂಬ ಮೋಟಿವೇಶನ್ ಆಗುತ್ತೆ. ನೀನು ತುಂಬ ಚೇಂಜ್ ಆಗಿಬಿಟ್ಟಿದ್ಯಾ, ನಾನು ನಿನ್ನ ಥರ ಆಗಬೇಕು, ನಿನ್ನ ನೀನು ಹೇಗಿದೆಯಾ, ನೀನು ಹೇಗೆ ಲೈಫ್ನ ಲೀಡ್ ಮಾಡ್ತಿದ್ಯಾ, ಆ ರೀತಿಯಲ್ಲಿ ನಾನು ಮಾಡಬೇಕು ಅನ್ನೋಂಥದ್ದು. ಬಟ್ ಹೈಲಿ ಡಿಟರ್ಮೈಂಡ್ ಪೀಪಲ್ ಅಂತ ಹೇಳ್ಬೋದು. ಅವರು ಯಾವಾಗಲೂ ಒಂದು ನಿರ್ಧಾರ ತೊಗೊಳ್ತಾರೆ. ಆಫ್ಟರ್ ಥರ್ಟಿ ಇರ್ಬೋದು, ಬಿಫೋರ್ ಥರ್ಟಿ ಇರ್ಬೋದು, do not forget, I mean don't worry about it, but highly determined ಅಂದರೆ ನಾನು ಮಾಡಬೇಕು ಇದನ್ನು ಅಂತಂದರೆ ಖಂಡಿತ ಸಾಧನೆನ ಅವರು ಮಾಡೇ ತೀರಿಸ್ತಾರೆ. ಲೋನ್ಸು ಮತ್ತು ಏನಾದರೂ ನೀವು ತೊಗೊಂಡಿದ್ರೆ ಬೈ ಚಾನ್ಸ್ ಏನಾದರೂ ಹೋಮ್ ಲೋನ್, ಪರ್ಸ್ನಲ್ ಲೋನ್ ಆ ರೀತಿಯಲ್ಲಿ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ. You need to close it, ಬೇಗ ನಾನು ಕ್ಲೋಸ್ ಮಾಡಬೇಕು, ಎಕ್ಸ್ಟ್ರಾ ಪೇ ಮಾಡಿದ್ರು ಪರವಾಗಿಲ್ಲ, ಬಟ್ ನನಗೆ ಯಾವುದೇ ರೀತಿ ಭಾರ ಇರಬಾರ್ದು. ಲೋನ್ಸ್ಗೆ ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ. ಇನ್ ಕೇಸ್ ಕೆಲವು ಪರಿಸ್ಥಿತಿ ಬಂದ್ಬಿಡುತ್ತೆ, ಲೋನ್ ತೊಗೊಳ್ಳೇಬೇಕಾಗುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ತೊಗೊಂಡಾಗ ಏನಾಗುತ್ತೆ, ಬ್ಯಾಂಕ್ ಲೋನ್ಸು ನೀವು ಬೇಗ ತೀರಿಸ್ಬಿಡ್ತೀರಾ. You are such a kind of a person. ನಿಮ್ಮ ಲೈಫಲ್ಲಿ ಆ ಥರ ಆಗುತ್ತೆ. ಮತ್ತು ಈ ಜುಲೈ ತಿಂಗಳಲ್ಲಿ ಮುಖ್ಯವಾಗಿ ಮೂರನೇ ತಾರೀಕಲ್ಲಿ ಹುಟ್ಟಿರುವಂಥವರ ಕೆಲವು ಬದಲಾವಣೆಗಳು, ಸ್ಪೆಷಲಿ ಬಿಸ್ನೆಸ್ ಮಾಡ್ತಾ ಇರುವಂಥವ್ರಿಗೆ ಸ್ವಲ್ಪ ಈ ಮಾತುಕತೆಯಲ್ಲಿ ಸ್ವಲ್ಪ ನಿಮಗೆ ವೇರಿಯೇಷನ್ಸ್ ಆಗ್ಬೋದು. ಬಿಸ್ನೆಸ್ ಡೀಲಿಂಗ್ಸ್ಗೆ ನೀವು ಡಿಸ್ಕಷನ್ವರೆಗೂ ಮಾಡ್ಬೋದು, ಬಟ್ ಅದನ್ನು ನೀವು ಎಕ್ಸಿಕ್ಯೂಟ್ ಮಾಡೋಕ್ಕಾಗೋದಿಲ್ಲ. ಅಂದರೆ ನೀವು ಅದನ್ನು ಮುಂದುವರ್ಸೋಕ್ಕೆ ಈ ತಿಂಗಳಲ್ಲಿ ಸಾಧ್ಯ ಆಗೋದಿಲ್ಲ. ನಿಮಗೆ ಮುಂದು ಮುಂದಿನ ತಿಂಗಳುಗಳಲ್ಲಿ ನಾನು ಅದನ್ನು ತಿಳಿಸ್ಕೊಡ್ತೀನಿ. ಲ್ಯಾಂಡೆಡ್ ಪ್ರಾಪರ್ಟೀಸು ಆ ಒಂದು ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ಸ್ ಮಾಡಬೇಕು ಅಂತ ಇರೋರು ಕಡೆ ಸಡನ್ನಾಗಿ ನಿಮಗೆ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಬರುವಂಥದ್ದು ಅಥವಾ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಇದೆ ಅನ್ನೋದ್ರ ಬಗ್ಗೆ ಸೂಚನೆ ಕೂಡ ನಿಮಗೆ ಈ ತಿಂಗಳಲ್ಲಿ ಗೊತ್ತಾಗುವಂತಹ ಚಾನ್ಸಸ್ಸು ತುಂಬ ಇದೆ. ಆದಷ್ಟು ಮೆಡಿಸಿನ್ಸು ಹೆಲ್ತ್ ಇಶ್ಯೂಸಲ್ಲಿದ್ದಾಗ ಸ್ವಲ್ಪ ಇಂಗ್ಲೀಷ್ ಮೆಡಿಸಿನ್ಸ್ಗಿಂತ ಒಂದು ರೀತಿಯಲ್ಲಿ ಆಯುರ್ವೇದಿಕ್ ಮೆಡಿಸಿನ್ಸ್ ಇರ್ಬೋದು, ಹೋಮಿಯೋಪತಿ, ಸ್ವಲ್ಪ ಮನೆ ಮನೆ ವೈದ್ಯ ಆ ರೀತಿಯಲ್ಲಿ ಸ್ವಲ್ಪ ಅದನ್ನು ಫಾಲೋ ಮಾಡಿ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ಸ್ವಲ್ಪ ಇಂಗ್ಲೀಷ್ ಮೆಡಿಸಿನ್ಸಿಂದ ನಿಮಗೆ ಸೈಡ್ ಎಫೆಕ್ಟ್ಸ್ ಆಗೋ ಚಾನ್ಸಸ್ ಆಗ್ಬೋದು. ಈ ಒಂದು ತಿಂಗಳು ನಿಮಗೆ ತುಂಬಾ ಇಲ್ಲ ಮೇಡಮ್ ನಾವು ಮಾಡಲೇಬೇಕಾಯ್ತು, ಆ ರೀತಿಯಲ್ಲಿ ಸಂದರ್ಭ ಆಗ್ಬಿಟ್ಟಿದೆ, ಇಂಗ್ಲೀಷ್ ಮೆಡಿಸಿನ್ಸ್ ಮೊರೆ ಹೋಗಲೇಬೇಕು, can definitely go ಹಾಸ್ಪಿಟಲ್ಸ್ಗೆ ಹೋಗಿ ನೀವು ಖಂಡಿತ ತೊಗೋಬಹುದು ಆ ಟ್ರೀಟ್ಮೆಂಟ್ ಎಲ್ಲ.
But try to avoid it. ಆದಷ್ಟು ನೀವು ಮನೆಯಲ್ಲೇ ಮಾಡ್ಕೊಳ್ಳೋಂಥದ್ದು ತುಂಬ ಉತ್ತಮ ಅಂತ ಹೇಳ್ಬೋದು. ಆ್ಯಂಡ್ ಈ ಹದಿಮೂರನೇ, ಎಸ್ಪೆಷಲಿ ಈ ಹನ್ನೆರಡನೇ ತಾರೀಕಲ್ಲಿ ಹುಟ್ಟಿರೋಂಥವ್ರು, ಇಪ್ಪತ್ತೊಂದನೇ ತಾರೀಕಲ್ಲಿ ಹುಟ್ಟಿರೋಂಥವ್ರು, ಎರಡು ಕೂಡ ಒಂಥರ ಆಪೋಸಿಟ್ ನಂಬರ್ಸೇ ನೋಡಿ. ಇಲ್ಲಿ ಹನ್ನೆರಡು ಅಂತ ಬಂದಾಗ, ಇಲ್ಲಿ ಇಪ್ಪತ್ತೊಂದು ಅಂತ ಬಂದಾಗ ಇವು ಎರಡು ಕೂಡ ಅಷ್ಟೇ ತುಂಬ ಡಿಟರ್ಮೈಂಡ್ ಪರ್ಸನ್ಸ್ ಆಗಿರ್ತಾರೆ. ನಿರ್ಧಾರ ಮತ್ತು ಅದರಲ್ಲೂ ಗೌರ್ಮೆಂಟ್ ಅಫಿಷಿಯಲ್ಸ್ ಜಾಸ್ತಿ ಇರುತ್ತೆ. ಈ ನಂಬರ್ಸು ಈ ಸಂಖ್ಯೆಯಲ್ಲಿ ಹುಟ್ಟಿರುವಂಥವ್ರು ಹೈಯರ್ ಲೆವೆಲ್ಸಲ್ಲಿ ಇರುವಂತಹ ಚಾನ್ಸಸ್ಸು ಮತ್ತು ಹೆಚ್ಚಾಗಿ ಗೌರ್ಮೆಂಟ್ ಅಫಿಷಿಯಲ್ಸು ಹೆಚ್ಚಾಗಿ ಈ ಒಂದು ಸಂಖ್ಯೆಯಲ್ಲಿ ಸೆಲೆಕ್ಷನ್ಸ್ ಬೇಗ ಆಗುತ್ತೆ. ಸೊ ಇದನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ, ಅಂದರೆ ಈ ಒಂದು ನಂಬರ್ಸಲ್ಲಿ ಹುಟ್ಟಿರುವಂಥವರ ಕಾರ್ಯಕ್ರಮದ ಒಂದು ನನ್ನ ಕೊನೆಯವರೆಗೂ ನಾನು ನಿಮಗೆ ತಿಳಿಸ್ಕೊಳ್ಳುವಂಥದ್ದು ಮುಖ್ಯವಾಗಿ ಪರಿಹಾರ. ಸೊ ಟಿಲ್ ವಾಚ್, ಅದು ಕೊನೆವರೆಗೂ ನೀವು ನೋಡ್ತಾ ಇರಿ. ಬಟ್ ಇಲ್ಲಿ ಮೂವತ್ತನೇ ತಾರೀಕು ಅಂತ ಬಂದಾಗ ತ್ರೀ ಪ್ಲಸ್ ಜೀರೋ ಅಂತ ಬರುತ್ತೆ. ಅಗೇನ್ ಮೂರನೇ ತಾರೀಕು ಮೇನ್ ಅಂದರೆ ಮೇನ್ ನಂಬರ್ ಆಗಿ ಬರುತ್ತೆ, zero will not count. So ಇಲ್ಲಿ ಎರಡು ವಿಧಾನ, ಮೂರನೇ ತಾರೀಕು ಮೂವತ್ತನೇ ತಾರೀಕು ಒಂದೇ ರೀತಿ ಬರುತ್ತೆ. ಸ್ವಲ್ಪ ಅಗೇನ್ ಮೇಡಮ್ ಹಂಗಾರೆ ಮೂರನೇ ತಾರೀಕು ಅವರು ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿರೋಲ್ವಾ ಅಂತವ್ರು ಸಿಗೋದಿಲ್ವಾ? ಬಟ್ ಟ್ರೈ ಮಾಡಿದ್ರು ನಿಮಗೆ ಸ್ವಲ್ಪ ಕಷ್ಟನೇ ಸಿಗೋದು. But twenty one and twelve are easily ಅವ್ರಿಗೆ ತುಂಬ ಬೇಗ ಸಿಗುತ್ತೆ. ಬಟ್ ನೋಡ್ಕೊಳ್ಳಿ, ನೀವು ನಿಮ್ಮ ಇದ್ರಲ್ಲಿ ನೋಡ್ಕೊಂಡಾಗ್ಲೇ ಗೌರ್ಮೆಂಟ್ ಅಫಿಷಿಯಲ್ಸ್ ಆ ನಂಬರ್ಸಲ್ಲಿ ಹುಟ್ಟಿದಾರಾ ಇಲ್ವಾ ಅನ್ನೋಂಥದ್ದು ಕೂಡ you can also find it. So ಅದಕ್ಕೆ ಮುಖ್ಯವಾಗಿ ನಾನು ಹೇಳ್ತಾ ಇದ್ದೆ ಪರಿಹಾರಗಳು ತಿಳಿಸ್ಕೊಡ್ತೇನೆ ನಿಮಗೆ ಇದಕ್ಕೆ ಅಂತ ಹೇಳಿ. ಸೊ ಬಟ್ ಅದಕ್ಕಿಂತ ಮುಂಚಿತವಾಗಿ ಈಗ ನನಗೆ ಗೊತ್ತೇ ಇಲ್ಲ ಮೇಡಮ್, ಈಗ ನಾನು ಬರೀ ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ನಾನು ಚೇಂಜ್ ಮಾಡ್ಕೊಂಡ್ಬಿಡ್ಬೋದಾ? ಸೊ ಈಗ ಮೂರನೇ ತಾರೀಕು ನಾನು ಹುಟ್ಟಿದ್ದೀನಿ ಅಂತಂದ್ರೆ ಮೂರನೇ ತ ಮೂರು ಅನ್ನುವಂಥದ್ದೇ ನನ್ನ ಒಂದು ಲಕ್ಕಿ ನಂಬರ್ ಆಗುತ್ತಾ? ಈ ಕೆಲವರು ಎಕ್ಸಾಂಪಲ್ಸು ಕ್ವೆಶನ್ಸ್ ಇರುತ್ತೆ, ಖಂಡಿತ ಆಗುತ್ತೆ. ಕೆಲವು ಡೇಟ್ಸ್ಗೆ ಮಾತ್ರ ಅವ್ರು ಹುಟ್ಟಿರೋಂತಹ ಸಂಖ್ಯೆ ಅವರಿಗೆ ಲಕ್ಕಿ ನಂಬರು ಕೆಲವು ಡೇಟ್ಸ್ಗಳಿಗೆ ಮಾತ್ರ. ಫಾರ್ ಎಕ್ಸಾಂಪಲ್ ಸೆವೆಂತ್ಗಾಗೋದಿಲ್ಲ, ಏಯ್ತ್ಗಾಗೋದಿಲ್ಲ, ಆದರೆ ಮಿಕ್ಕ ಎಲ್ಲ ನಂಬರ್ಸ್ಗೂ ಕೂಡ ಅವರ ಹುಟ್ಟಿರುವಂತಹ ಮೇನ್ ಡೇಟ್ ಇರುತ್ತಲ್ಲ ಅದು ಅವರಿಗೆ ಖಂಡಿತ ಲಕ್ಕಿ ಆಗುತ್ತೆ. ಸೊ ಪರಿಹಾರ ತಿಳಿಸ್ಕೊಡ್ತೇನೆ ನಿಮಗೆ. ಸೊ ಅದಕ್ಕಿಂತ ಹೆಲ್ತ್ ಇಶ್ಯೂಸಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೆ. So be very very careful on that. And ಗೊತ್ತಾಗಲಿಲ್ಲ ಮೇಡಮ್, ನಾವು ನಿಮ್ಮ ಹತ್ರ ಕೇಳ್ಕೊಬಹುದಾ, ಪರ್ಸನಲ್ ಕನ್ಸಲ್ಟೇಷನ್ ತೊಗೋಬೋದಾ? ಖಂಡಿತ you can call us, ನಮ್ಮ ಸ್ಟಾಫ್ ನಿಮಗೆ ಅದ್ರ ಬಗ್ಗೆ ಅಸಿಸ್ಟ್ ಮಾಡ್ತಾರೆ. ಸೊ ಮುಖ್ಯವಾಗಿ ಒಂದು ಯೆಲ್ಲೋ ಕಲರ್ ದಾರ ಕಟ್ಕೊಳ್ಳಿ. ಈ ಒಂದು ಡೇಟ್ಸಲ್ಲಿ ಹುಟ್ಟಿರುವಂಥವ್ರು ಸತತವಾಗಿ ಯಾವಾಗಲೂ ಇರಲಿ ಯೆಲ್ಲೋ ಕಲರ್ ದಾರನ ನಿಮ್ಮ ರೈಟ್ ಹ್ಯಾಂಡ್ ವೃಸ್ಟಿಗೆ ನೀವು ಅದನ್ನು ಕಟ್ಕೊಳ್ಳುವಂಥದ್ದು. ಮತ್ತು ನಿಮ್ಮ ಮನೇಲಿ ನಾರ್ತ್ ಈಸ್ಟ್ ಡೈರೆಕ್ಷನ್ ತುಂಬ ತುಂಬ ಸೇಫ್ ಆಗಿರಬೇಕು. ಅಕಸ್ಮಾತಾಗಿ ಬಾಗಿಲಿತ್ತು ಅಥವಾ ಬೇರೆ ಏನಾದರೂ ಪಿಲ್ಲರ್ ಎನಿಥಿಂಗ್ ಕ್ಲಿಯರ್ ಇದ್ದಷ್ಟು ತುಂಬ ಒಳ್ಳೆಯದು, ಖಾಲಿ ಇದ್ದಷ್ಟು ತುಂಬ ಒಳ್ಳೆಯದು. ಯಾವುದೇ ರೀತಿ ಇದು ಮಾಡಬೇಡಿ. ದೇವ್ರ ಮನೆ ಇರಲಿ, yes, very good, very auspicious. ಅದು ಬಿಟ್ಟು ಬೇರೆ ಏನಾದರೂ ನೀವು ಡಂಪ್ ಮಾಡಿದರೆ ನೋಡ್ಕೊಳ್ಳಿ, ಅದು ನಿಮಗೆ ಮೈಂಡ್ ಅಂದರೆ ನೀವು ಡಿಸಿಷನ್ ಮೇಕಿಂಗ್ ಮಾಡೋದಕ್ಕೆ ನಿಮಗೆ ಸ ಅನುಕೂಲ ಆಗಲ್ಲ. ಪ್ರತಿಯೊಂದು ಕರೆಕ್ಟ್ ಇರುತ್ತೆ, ಬಟ್ ನಾನೇನೋ ನಿರ್ಧಾರ ತೊಗೊಳಕ್ಕಾಗ್ತಾ ಇಲ್ಲ, ನನಗೆ ಕ್ಲಾರಿಟಿ ಅನ್ನಿಸ್ತಾ ಇಲ್ಲ, ಮೈಂಡ್ ಅಂಡ್ ಕ್ಲಾರಿಟಿ ಬ್ಲಾಕ್ ಆಗ್ತಾ ಇದೆ, ಆ ರೀತಿಯಾದ ಸಂದರ್ಭ ಆಗ್ಬೋದು. ಸೊ ಈ ಒಂದು ವಾಸ್ತು ಪರಿಹಾರ ನಿಮಗೆ ಅನುಕೂಲ ಆಗುತ್ತೆ. ಜೊತೆಗೆ ರೈಟ್ ಹ್ಯಾಂಡ್ಗೆ ಯಾವಾಗಲೂ ಯೆಲ್ಲೋ ಕಲರ್ ದಾರ ಇರಲಿ, ಹೆಣ್ಣು ಮಕ್ಕಳಾಗಿರಲಿ ಗಂಡು ಮಕ್ಕಳಾಗಿರಲಿ, ರೈಟ್ ಹ್ಯಾಂಡೇ ಹಾಕ್ಕೊಳ್ಳಿ, ನೋ ಪ್ರಾಬ್ಲಮ್. ಸೊ ಸಿಂಪಲ್ ಪರಿಹಾರ ಮಾಡ್ತೀರಂತ ಅಂತ ಇವತ್ತಿನ ಕಾರ್ಯಕ್ರಮನ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.